ಪಿಡುಗುಗಳನ್ನಾಗ್ಲಿ ಅಥವಾ ಈ ನ್ಯೂನ್ಯತೆಗಳನ್ನ ಚಿವುಟೋ ಕೆಲಸ ಒಂದು ಸಿನಿಮಾ ಅಚ್ಚುಕಟ್ಟಾಗಿ ಮಾಡುತ್ತೆ. ಈ ಸಿನಿಮಾ ಆಚೆಗೆ Darshan ರವರಿಗೆ ಈ ಮರ್ಯಾದೆಗೇಡು ಹತ್ಯೆ ಆಗಿರ್ಬೋದು, ಈ ಜಾತಿ ವ್ಯವಸ್ಥೆಗಳ ಬಗ್ಗೆ ಆಗಿರ್ಬೋದು, ಏನ್ ಅಭಿಪ್ರಾಯ ಇದೆ ಅಂತ?
ನನಗೆ ಗೊತ್ತಿರೋದು ಎರಡೇ ಜಾತಿ ಸರ್, ಒಂದು ಗಂಡು, ಒಂದು ಹೆಣ್ಣು ಸರ್. ಅದ್ರ ಮೇಲೆ ಗೊತ್ತಿಲ್ಲ ಸರ್.
ಮೂ ರಾಕ್ಲೈನ್ ಸರ್, ಮೂರೇ ದಿನಕ್ಕೆ ಐವತ್ತು ಕೋಟಿ ರೆನ್ಯುಮರೇಷನ್, ಸಾರಿ, ಕಲೆಕ್ಷನ್ ಮಾಡಿರೋದು, ಅದ್ರ ಬಗ್ಗೆ.
ನನ್ನ ಚಿತ್ರಗಳ ಗಳಿಕೆ, ಬಜೆಟ್ಟು, ಪ್ರಾಫಿಟ್ಟು, ಲಾಸು ನಾನು ಯಾವತ್ತೂ ಯಾರ ಹತ್ರ ಚರ್ಚೆ ಮಾಡಿಲ್ಲ. ಆ, ಈ ಚಿತ್ರನೂ ಅಷ್ಟೇ, ತುಂಬ ದೊಡ್ಡ ಮಟ್ಟಕ್ಕೆ ಗಳಿಕೆ ಆಗ್ತಾ ಇದೆ ಅಂತ ನೀವೇ ನೀವೇ ಹೇಳ್ತಾ ಇದ್ರೆ, ನೀವು ನೀವೇ ಬರೀತಾ ಇದ್ದೀರಾ, ಹೌದಾ, ಇಷ್ಟಾದ್ರೆ ಆಯ್ತಪ್ಪ, ಭಗವಂತ ಕೊಡ್ಲಿ ಇಷ್ಟು ಅಂತ ಪ್ರಾರ್ಥನೆ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ ಅಷ್ಟೇ. ಬಟ್ ಆಗ್ತಾ ಇದೆ, ನಾನು ಲೆಕ್ಕ ನೋಡಕ್ ಹೋಗೋದಿಲ್ಲ, ಫ್ರಾಂಕಾಗಿ ಹೇಳ್ತೀನಿ. ಲೆಕ್ಕ ನೋಡೋದು ಕೊನೆಯಲ್ಲಿ ನೋಡ್ತೀನಿ, ಮಾಡಿದ್ಮೇಲೆ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ.
Thank you, thank you. ಮತ್ತು
ಪಿಡುಗುಗಳನ್ನಾಗ್ಲಿ ಅಥವಾ ಈ ನ್ಯೂನ್ಯತೆಗಳನ್ನ ಚಿವುಟೋ ಕೆಲಸ ಒಂದು ಸಿನಿಮಾ ಅಚ್ಚುಕಟ್ಟಾಗಿ ಮಾಡುತ್ತೆ. ಈ ಸಿನಿಮಾ ಆಚೆಗೆ Darshan ರವರಿಗೆ ಈ ಮರ್ಯಾದೆಗೇಡು ಹತ್ಯೆ ಆಗಿರ್ಬೋದು, ಈ ಜಾತಿ ವ್ಯವಸ್ಥೆಗಳ ಬಗ್ಗೆ ಆಗಿರ್ಬೋದು, ಏನ್ ಅಭಿಪ್ರಾಯ ಇದೆ ಅಂತ?
ನನಗೆ ಗೊತ್ತಿರೋದು ಎರಡೇ ಜಾತಿ ಸರ್, ಒಂದು ಗಂಡು, ಒಂದು ಹೆಣ್ಣು ಸರ್. ಅದ್ರ ಮೇಲೆ ಗೊತ್ತಿಲ್ಲ ಸರ್.
ಮೂ ರಾಕ್ಲೈನ್ ಸರ್, ಮೂರೇ ದಿನಕ್ಕೆ ಐವತ್ತು ಕೋಟಿ ರೆನ್ಯುಮರೇಷನ್, ಸಾರಿ, ಕಲೆಕ್ಷನ್ ಮಾಡಿರೋದು, ಅದ್ರ ಬಗ್ಗೆ.
ನನ್ನ ಚಿತ್ರಗಳ ಗಳಿಕೆ, ಬಜೆಟ್ಟು, ಪ್ರಾಫಿಟ್ಟು, ಲಾಸು ನಾನು ಯಾವತ್ತೂ ಯಾರ ಹತ್ರ ಚರ್ಚೆ ಮಾಡಿಲ್ಲ. ಆ, ಈ ಚಿತ್ರನೂ ಅಷ್ಟೇ, ತುಂಬ ದೊಡ್ಡ ಮಟ್ಟಕ್ಕೆ ಗಳಿಕೆ ಆಗ್ತಾ ಇದೆ ಅಂತ ನೀವೇ ನೀವೇ ಹೇಳ್ತಾ ಇದ್ರೆ, ನೀವು ನೀವೇ ಬರೀತಾ ಇದ್ದೀರಾ, ಹೌದಾ, ಇಷ್ಟಾದ್ರೆ ಆಯ್ತಪ್ಪ, ಭಗವಂತ ಕೊಡ್ಲಿ ಇಷ್ಟು ಅಂತ ಪ್ರಾರ್ಥನೆ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ ಅಷ್ಟೇ. ಬಟ್ ಆಗ್ತಾ ಇದೆ, ನಾನು ಲೆಕ್ಕ ನೋಡಕ್ ಹೋಗೋದಿಲ್ಲ, ಫ್ರಾಂಕಾಗಿ ಹೇಳ್ತೀನಿ. ಲೆಕ್ಕ ನೋಡೋದು ಕೊನೆಯಲ್ಲಿ ನೋಡ್ತೀನಿ, ಮಾಡಿದ್ಮೇಲೆ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ.
Thank you, thank you. ಮತ್ತು.